Hi guys, welcome back. ಹೆಂಗಿದ್ರಿ ಎಲ್ಲಾರು? ಚಿಲ್ ಆಗಿದ್ರಿ, ಚಿಲ್ ಆಗಿರ್ಬೇಕು ಅಷ್ಟೇ. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ. ಏನಂತೀರ? ಅವ್ನ ಜಾಬ ಕೆಲ್ಸ ಗಿಲ್ಸ ಯಾಕೆ ನಮ್ಗೆ?
ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ.
ಅಷ್ಟೇ. ಏನಂತೀರ? ಜಾಬ್ ಮಾಡೋರ್ಗಿ ಊರಿಗೆ ಬಂದು ಹೊಲ ಮಾಡೋದೈತಿ, ಹೊಲ ಮಾಡೋರ್ಗಿ ಬೆಂಗಳೂರಾಗ ಆರಾಮಾಗಿ ಇರೋದೈತಿ ಪೀಸ್ ಹಂಗೆ. ಸೊ ಮತ್ತೊಬ್ಬರಿಗೆ ಜಾಬ್ ಮಾಡೋರ್ಗೇನೋ ಬಿಸ್ನೆಸ್ ಮಾಡೋದೈತಿ, ಸ್ಟಾರ್ಟಪ್ ಮಾಡೋದೈತಿ. ಒಬ್ಬ ಯಾವ ಚಲೋ ಜಾಬ್ ಬಿಟ್ಟು ಚಾ ಅಂಗಡಿ ಹಾಕೋದೈತಿ, ಯಾವಂಗೋ ಇಡ್ಲಿ ಮಾರೋದೈತಿ. Variety of dreams, California dreams ಆಗೈತಿ. ಒಟ್ಟ ಅಂದ್ರ ಯಾವ ಪ್ಲೇಸ್ ಒಳಗಿದೆ ಆ ಪ್ಲೇಸ್ ಬಿಟ್ಟು ಒಟ್ಟು ಬ್ಯಾರೆ ಕಡೆ ಹೋಗೋದೈತಿ. ಒಟ್ಟ ಎಲ್ಲಾರ್ಗಿ ಮಜಾ ಬರವಲ್ತ ಅವ್ರಿಗೆ ಇದ್ದುತ್ರೋಗ. ಒಬ್ಬ ಯಾವ 10 ಲಕ್ಷ ರೂಪಾಯಿ ಗಳಸತ್ತ, ಬಟ್ ಅವಂಗ ಏನಾಗೋದೈತಿ, ಹೊಸ ಕಂಪ್ನಿ ತೆಗದ್ ಅವಂಗ CEO ಆಗೋದೈತಿ. ಒಟ್ಟ ಸಮಾಧಾನ ಇಲ್ಲ. ಈಗ ಜಾಬ್ ಮಾಡೋರಿಗೆ ಯಾಕೆ ಹೊಲ ಬೇಕಂದ್ರ, ಹೊಲ್ದಾಗ ಲೈಕ್ ನಮ್ಮ ಮನ್ಸ್ಲೆ ನಮ್ಗೆ ಯಾವಾಗ ಬೇಕಾಗ ಬರೋದು, ಫ್ರೀಡಮ್, ಫುಲ್ ಫ್ರೀಡಮ್ ಬೇಕಾಗೈತಿ. ಆಫೀಸ್ ಒಳಗ ಪ್ರೆಷರ್ ಇರುತ್ತೆ, ಮ್ಯಾನೇಜರ್ ಕೇಳ್ತಾ ಟೈಮಿಗೆ ಬಂದಿಲ್ಲ ಹೋಗಿಲ್ಲ, so you have to maintain time. But ಹೊಲ್ದವ್ರ ಏನ್ ವಿಚಾರ ಮಾಡ್ತಾರಂದ್ರ, ಜಾಬ್ ಇದ್ದವ್ರದ್ದು ಬೆಸ್ಟ್, ಮಳಿ ಬರ್ಲಿ ಹೊಳಿ ಬರ್ಲಿ ಏನಾದ್ರು ಆಗ್ಲಿ ಮಂತ್ಲಿ ಅಮೌಂಟ್ ಬರ್ತಾವು ಅಂತ ಇವ್ರದು. ಆಮೇಲೆ ಆಫೀಸ್ ಒಳಗ ಆರಾಮ AC ಒಳಗ ಕುಂತು ಕಂಪ್ಯೂಟರ್ ಮ್ಯಾಗ ಒಂದ್ 4 ಕಂಟ್ರೋಲ್ ಶಿಫ್ಟ್ ಬಟನ್ ಒತ್ಕೊಂಡ್ ಸುಮ್ಮ ಹಂಗ ಅದೇನದು ಸಣ್ಣ ಹುಡುಗರು ಗೇಮ್ ಮಾಡ್ತಾರ ಹಂಗ ಅನ್ಕೊಂಡಿರ್ತಾರ ಇವ್ರುನು. ಸೊ ಎರಡೂ ಕಡೆ ಸ್ಟ್ರಗಲ್ ಐತಿ, ಬಟ್ ಅವ್ರವ್ರಿಗೆ ಗೊತ್ತಿಲ್ಲ. ಇವ್ರ ಏನ್ ಅನ್ಕೊಂತಾರ ಅದು ಬಾಳ ಈಸಿ ಅಂತ. ಆಮೇಲೆ ಅವ್ರು ಅಲ್ಲಿ ಬೆಂಗಳೂರೊಳಗ್ ಜಾಬ್ ಮಾಡೋರ್ ಅಂತಾರ, ನಾನು ಊರಿಗೆ ಹೋಗಿ ಮಚ ಪ್ರಾಪರ್ ಆಗಿ ಮಾಡರ್ನ್ ಅಗ್ರಿಕಲ್ಚರ್ ಮಾಡ್ತೀನಿ ಮಚ ಅಂತಾರ. ಇಲ್ಲಿ ಬಂದ್ ಅರ್ಧ ತಾಸ್ ಕೆಲಸ ಮಾಡೋದಾಗಂಗಿಲ್ಲ, ವಾಪಸ್ ಊರಿಗೆ ಬೆಂಗಳೂರಿಗೆ ಹೋಗೋಣ ಅಂತಾರ.
ಮೀಟರ್ ಬೇಕು, meter meter.
So no one is happy at their own place, everyone wants to be somewhere else. ಯಾವುದು ಈಸಿ ಇಲ್ಲ, ಇದು ಅಗ್ರಿಕಲ್ಚರ್ನು ಏನಷ್ಟು ಈಸಿ ಇಲ್ಲ. ಸೊ ಇಲ್ಲಿ ಭಾಳ ಸ್ಟ್ರಗಲ್ ಐತಿ. ಆಮೇಲೆ ಬೆಂಗಳೂರೊಳಗೆ ಜಾಬ್ ಮಾಡೋದು, ಕಂಪ್ಯೂಟರ್ ಮ್ಯಾನೇಜರ್ ಅಂಡರ್ ವರ್ಕ್ ಮಾಡೋದು ಅದೂನು ಅಷ್ಟು ಈಸಿ ಇಲ್ಲ. ಅಲ್ಲಿನೂ ಭಾಳ ಸ್ಟ್ರಗಲ್ ಐತಿ. ಅಲ್ಲಿ ಮೆಂಟಲ್ ಪ್ರೆಷರ್ ಭಾಳ ಐತಿ, ಇಲ್ಲಿ ಫಿಸಿಕಲಿ ಭಾಳ ಕೆಲಸ ಇರ್ತಾವು. ಸೊ ಅಲ್ಲಿ ಹೋಗಿ ಇಲ್ಲಿ ಇದಾದ್ಮೇಲೆ ಅದು ನಥಿಂಗ್ ಲೈಕ್ that. ಎಲ್ಲಿದ್ದೇವೆ ಅಲ್ಲಿ ಚಿಲ್ ಆಗಿರಿ, ಪೀಸ್ ಆಗಿರಿ. ನಾವ್ ಹೇಳ್ತೇವೆ ಇಲ್ಲಿಂದ ಅಲ್ಲಿ ಹೋದ್ಮ್ಯಾಗ ಫುಲ್ ನೆಕ್ಸ್ಟ್ ಲೆವೆಲ್ ಆಕೈತಿ, ಲೈಫ್ ಚೇಂಜ್ ಆಗ್ತೈತಿ ಅಂತ ಹೇಳಿ. ಬಟ್ ಸಮ್ವೇರ್ ಒಂದ್ ಕಡೆ ಹೋದ್ಮ್ಯಾಗ ಮತ್ ಒಂದ್ ಅದ್ ಮೊದ್ಲಿನ ಪ್ಲೇಸ್ 100% ಮಿಸ್ ಮಾಡಕ್ ಸ್ಟಾರ್ಟ್ ಮಾಡ್ತೇವೆ ನಾವು.
ನೀವೆಲ್ಲರೂ ಅಬ್ಸರ್ವ್ ಮಾಡಿರ್ಬೇಕು. ಇವಾಗ ನೋಡಿದಿರಿ, ಇವಾಗ ಒಂದ್ ಎಷ್ಟೋ ಜನ ಎಕ್ಸಾಮ್ ಬರ್ದು ಹಂಗೆ ಫುಲ್ ಸ್ಟ್ರಗಲ್ ಮಾಡಿ ಅಮೌಂಟ್ ಹಾಕಿ ಅಬ್ರಾಡ್ಗೆ ಹೋಗ್ತಾರ. ಅಬ್ರಾಡ್ಗೆ ಹೋದ್ಮ್ಯಾಗ ಅಲ್ಲಿ ಏನ್ ಮಾಡ್ತಾರ ಗೊತ್ತು? ಮತ್ತ ಅವ್ನು ಇಂಡಿಯಾದವ್ರನ್ನ ಹುಡುಕ್ತಾರಲ್ಲ. ಅಲ್ಲಿ ಹೋಗಿ ಏನ್ ಫಾರಿನರ್ಸ್ ಜೊತೆ ಫ್ರೆಂಡ್ಶಿಪ್ ಮಾಡಂಗಿಲ್ಲ, ಅವ್ರ ಜೊತೆ ರೂಮ್ ಮಾಡಂಗಿಲ್ಲ. ಇಂಡಿಯನ್ಸ್ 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 ಅಂತ ಹೇಳಿ ಮತ್ ಹೋಗಿ ಇಂಡಿಯಾದವ್ರನ್ನ ಹುಡುಕ್ತಾರ. ಆ ಇಂಡಿಯಾದಾಗ ಮತ್ ಸ್ಪೆಸಿಫಿಕ್ ಆಗಿ ಒಂದ್ ಸ್ವಲ್ಪ ಕರ್ನಾಟಕದವ್ರು ಸಿಕ್ಕರೆ ಚಲೋ ಆಕೇತ್, ಕನ್ನಡದವ್ರು ಸಿಕ್ಕರೆ ಚಲೋ ಆಕೇತ್ ಅಂತವ. ಬಟ್ ಅದ ಈಗ ಇಲ್ಲೇ ಇರ್ತಾರ, ಈ ಕನ್ನಡದವ್ರು ಇರ್ತಾರ. ಈಗ ನೀವು ಇದ್ದ ಜಾಗದಾಗ ಲೈಕ್ ಉತ್ತರ ಕರ್ನಾಟಕದವ್ರು ಇರ್ತಾರ. ಇವಾಗ ಯಾರನ್ನ ಮಾತಾಡ್ಸಂಗಿಲ್ಲ ನಾವು. ನಾವು ಕನ್ನಡದವ್ರನ್ನ ಮಾತಾಡ್ಸಕ್ ಫಾರಿನ್ಗೆ ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ಬಾಳ ಡೀಪ್ ಕನೆಕ್ಷನ್ ಬರ್ತೀವಿ. ನಮ್ಮೂರು ನಮ್ ಇದು ಭಾರಿ ಐತ್ಲ ಹೆಂಗಲ್ಲ. ಅವ್ನ ಚೈನಾದಾಗ ಗ್ಲಾಸ್ ಮ್ಯಾಗ ನಡ್ದಂಗ ಅನ್ಸದ್ ನೋಡ. ಏನಂತೀರ? ನವೆಂಬರ್ ಸ್ಯಾಲ್ರಿ ಮುಗಿದು ಭಾಳ ದಿನ ಆಯ್ತು, ಬಟ್ ನವೆಂಬರ್ ಮುಗಿವಲ್ತವ್ರ ಅವು. ಇವತ್ತೇನೋ ಇಷ್ಟು ಲೇಟ್ ಆಯ್ತು, ಏಜ್ ಆಯ್ತು, ಭಾಳ ತಲೆ ಕೆಡಿಸ್ಕೋಬೇಡ್ರಿ. ನಮ್ಮ ಫ್ರೆಂಡ್ ಒಬ್ಬಿದ್ದ ಸೇಮ್ ಹಂಗ full day full every time tension ಒಳಗ, ಮಚ ಅಲೋ ನಮ್ದು ಕ್ಯಾಂಪಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಮಚ, ಕಂಪ್ನೀಸ್ ಬರ್ತಾ ಇದೆ ಬಟ್ ನಮ್ಮನ್ನ ಸೆಲೆಕ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ ಮಚ, ಇಂಟರ್ವ್ಯೂ ಕೊಡೋಣ ಹೆಂಗಾದ್ರೂ ಮಾಡಿ ಒಂದ್ರಲ್ಲಿ ಸೇರ್ಕೊಂಡ್ಬಿಡೋಣ ಮಚ. ಫುಲ್ ಟೆನ್ಷನ್ ತಗೊಂತಿದ್ದ, ಫುಲ್ ನೆಕ್ಸ್ಟ್ ಲೆವೆಲ್. ಅವ್ನು ಯಾವ ಲೆವೆಲ್ ಟೆನ್ಷನ್ ತಗೊಂತಿದ್ದ ಅಂದ್ರೆ ಅವ್ನ್ ಟೆನ್ಷನ್ ನೋಡ್ ನಂಗೆ ಹೆದರ್ಕ್ ಬರ್ತಿತ್ತು. ಅವ್ನು ಇದೇನಪ್ಪ ಅವ್ ಎವ್ರಿ ಡೇ ಹಂಗೆ, ಮಚ ಹೆಂಗೆ ಕಣೋ ಏನ್ ಮಾಡೋದು, ಎಲ್ಲಾರು ಸೆಲೆಕ್ಟ್ ಆಗ್ತಾರೆ ಮಚ, ನಾವೇ ಆಗಲ್ಲ, ಡೈಲಿ ಹಿಂಗ ಅವ. ಈಗ ಸೆಲೆಕ್ಟ್ ಆಗಿ ಜಾಬ್ ಸಿಕ್ಕು ಮದ್ವೆ ಆಗಿ ಮಕ್ಕಳಾಗಿದಾರ ಅಂದ್ರ ನೋಡಿ ಎಷ್ಟು ಜಲ್ದಿ ಟೈಮ್ ಎಷ್ಟು ಸ್ಪೀಡ್ದಾಗ ಹೋಗ್ತೈತಂದ್ರೆ, ಅವಾಗ ಏನ್ ಅವ್ನ್ ಟೆನ್ಷನ್ ಇತ್ತು ಅದು ಎಲ್ಲ ಈಗ ಸದ್ಯ ಎಲ್ಲ ಐತೆ ಅವ್ನ ಕಡೆ. ಈಗ ಕಾಲ್ ಮಾಡಿ ಮಚ ಯಾವಾಗಾದ್ರೂ ಸಿಗೋಣ ಮಚ, ಲೇಟ್ ಎಷ್ಟು ದಿನ ಆಯ್ತು ಸಿಕ್ಕೇ ಇಲ್ಲ, ಮೀಟ್ ಆಗೋಣ ಒಂದ್ಸತಿ ಮೀಟ್ ಆಗೋಣ ಅಂತ. ಸೊ ಎಲ್ಲ ಒಂದು ಕರೆಕ್ಟ್ ಟೈಮ್ದಾಗ ಎಲ್ಲ ಸಿಗ್ತೈತಿ, ವೇಟ್ ಮಾಡ್ಬೇಕು, ಟ್ರಸ್ಟ್ the process.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ, ನಮ್ದೇನಿಲ್ಲ.
ಮೋಟಿವೇಶನ್ ಭಾಳ ಐತಿ, ಅದು ತಿರ್ವಾಡ್ ಮೋಟಿವೇಶನ್ ಐತಿ. ಬಟ್ ನಾ ಹೇಳ್ತೀನಿ, ಗಿವ್ ಅಪ್ ಮಾಡ್ರಿ, ಆಗಂಗಿಲ್ಲ, ಸುಮ್ಮ ಪೀಸ್ ಹಂಗಿರ್ರಿ. ಯಾಕಂದ್ರ ಕಳ್ಕೊಳಕ ಏನಿಲ್ಲ ಅಂದ ಇನ್ನೇನ್ ಕಳ್ಕೊತೀರಿ ನಾವು? So just give up bros, chill, full ಶೂನ್ಯ ಖಾಲಿ ಆಗ್ಬಿಡ್ರಿ ನೀವು. ಕಳ್ಕೊಳಕ್ ಏನಿಲ್ಲ ಅಂದ್ರೆ ಇನ್ನೇನ್ ಕಳ್ಕೊಳ್ಳೋದ್ರಿ? ಆರಾಮ್ ಇರ್ತೀರಿ, ಮಸ್ತ್ ಇರ್ತೀರಿ, ಬೆಸ್ಟ್ ಇರ್ತೀರಿ. ಸುಮ್ಮ ಭಾಳ ಕಾಂಪ್ಲಿಕೇಟ್ ಮಾಡಕ್ ನಾವು ಹಂಗಂದ ಹಿಂಗಂದ ಬೇಡ ಬೇಡ ಬೇಡ. ನೀವು ಆರಾಮ್ ಇರ್ಬೇಕಷ್ಟೆ. ಮೋಟಿವೇಶನ್ ತೊಗೊಂಬರ್ತೀರಿ ನಾ, ಅದೇನ್ ಟೆನ್ಷನ್ ತೊಗೊಬೇಡ್ರಿ ನೀವು.
ಏನು ಹೋಲ್ಸೇಲ್ ಆಗಿಲ್ಸ ಹೆಂಗೆ ಸಿಗ್ತೈತೆ ಹಂಗೆ ನೋಡಿ ಅರೇಂಜ್ ಮಾಡ್ತೀನಿ ನಿಮ್ಮ ಸಂಬಂಧ. ಬಟ್ ನೀವು ಆರಾಮಿರ್ರಿ. ಹಂಗೇನಾರು ಇದ್ರೆ ನಂಗೆ ಹೇಳ್ರಿ. ಯಾವ ಕಿರಿಕಿರಿ, will take care of it. ನೀವು ಮಸ್ತ್ ಡಿಪ್ರೆಷನ್ ಗಿಪ್ರೆಷನ್ ಅಂದ್ರೆ ಮಾತು ನಂಗೆ ಚಲೋ ಅನ್ಸಂಗಿಲ್ಲ. ಡಿಪ್ರೆಷನ್ ಗಿಪ್ರೆಷನ್ ಹೋಗ್ಬೇಡ್ರಿ. ತತ್ಕಾಲ್ದಾಗ ಅದು ಬುಕ್ ಮಾಡಿ ಡಿಪ್ರೆಷನ್ಗೆ ಅದು ಹೋಗ್ತೀನಿ ಅಂದ್ರಂದ್ರ ಬೇಡ. ಸುಮ್ಮ ಒಂದ್ ಸ್ವಲ್ಪ ಒಂದ್ ಅರ್ಧ ತಾಸು ರೀಲ್ಸ್ ಸ್ಕ್ರೋಲ್ ಮಾಡ್ರಿ, ಖರೆ ಡಿಪ್ರೆಷನ್ ಗಿಪ್ರೆಷನ್ ಹೋಗ್ಬೇಡ್ರಿ. ಮೋಟಿವೇಶ್ನಲ್ ವಿಡಿಯೋಸ ಹೇಳಿಟ್ಟಿದ್ದೀನಿ ಹುಡುಗರಿಗೆ. ಮೋಟಿವೇಶ್ನಲ್ ವಿಡಿಯೋಸ್ ಬರ್ತಾವ ಟೈಮ್ ಟು ಟೈಮ್. ಮಾನಸಿಕ ಆಗ್ಬೇಡ್ರಿ, ಡಿಪ್ರೆಷನ್ ಹೋಗ್ಬೇಡ್ರಿ, ಅಲ್ಲಿ ಇಲ್ಲಿ ಪಾಲ್ತು ತಲೆ ಕೆಡ್ಸ್ಕೊಬೇಡ್ರಿ. ನಾ ಇದೀನಿ, ಎಲ್ಲ ಅರೇಂಜ್ ಮಾಡ್ತೀನಿ ನಿಮ್ಗೆ. ಹಾಂ, ಡಿಪ್ರೆಷನ್ನ, ಆಂಗ್ಸೈಟಿ, ಕಿರಿಕಿರಿ, ತಲೆನೋವು, ಅವು ಇವು ಏನಂದ. ಹ್ಞೂ, ಯಾಕಂದ್ರೆ mentally you should be chill.